Hi hello welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಹುಷಾರಿಲ್ಲ ಫ್ರೆಂಡ್ಸ್, ಅದಕ್ಕೆ ಇವಾಗ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಎಡಿಟ್ ಮಾಡಿ. ಏನು ಅಂದ್ಕೋಬೇಡಿ. ಫುಲ್ ಅಂದರೆ ಫುಲ್ ಹುಷಾರಿಲ್ಲ. ಅಂದರೆ ಕೆಮ್ಮು ನನಗೆ ಕಡಿಮೆನೇ ಆಗ್ತಾಯಿಲ್ಲ. ಕಫ ಏನಿಲ್ಲ ಫ್ರೆಂಡ್ಸ್, ಕಫ ಎಲ್ಲ ಕ್ಲಿಯರ್ ಆಗಿದೆ. ಆದರೂ ಕೂಡ ಕೆಮ್ಮು ಯಾಕೋ ಗೊತ್ತಿಲ್ಲ, ಹುಷಾರೇ ಆಗ್ತಾಯಿಲ್ಲ. ನಾನು ನೆಬ್ಲೈಸೇಷನ್ ಮಾಡಿಸ್ಕೊಂಡೆ. ದಿನಕ್ಕೆ ಎರಡು ಸಲ ಹೋಗಿ ನೆಬ್ಲೇಷನ್ ಹಾಕ್ಸ್ಕೊಂಬಂದಿದ್ದೀನಿ. ಆದರೂ ಕೂಡ ಯಾಕೋ ಕಡಿಮೆನೇ ಆಗ್ತಾಯಿಲ್ಲ. ಟ್ರೀಟ್ಮೆಂಟ್ ತೊಗೋತಾನೆ ಇದ್ದೀನಿ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತಾ ಇದ್ದೀನಿ, ಆದರೂ ಕೂಡ ಕೆಮ್ಮು ಕಡಿಮೆ ಆಗೋಂಗಿಲ್ಲ. ನನಗೆ ಕೆಮ್ಮಿಂದನೇ ಸ್ವಲ್ಪ ಫುಲ್ಲು ಕಿರಿಕಿರಿ ಆಗಿಬಿಟ್ಟಿದೆ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಇವತ್ತು ಲೇಟಾಗಿ ಎದ್ದು ಬೆಳಗ್ಗೆ ಐದು ಗಂಟೆಗೆ ನನಗೆ ಏನಾಗುತ್ತೆ ಅಂದರೆ, ಚೆನ್ನಾಗಿ ನಾರ್ಮಲಾಗಿ ಇರ್ತೀನಿ, ಬೆಳಗ್ಗೆ ಐದು ಗಂಟೆ ಟೈಮಲ್ಲಿ ಸಿಕ್ಕಾಪಟ್ಟೆ ಚಳಿ ಬರುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ, ಹೆಂಗೆಂಗೋ ಆಗುತ್ತೆ, ಹೇಳೋಕ್ಕಾಗಲ್ಲ ಅದು ಯಾವ ಥರ ಕಾಯಿಲೆ ಆಗ್ತೈತೆ ಅಂತ, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಇವು ಟೂ ಡೇಸಿಂದನೂ ಹಂಗೆ ಆಗ್ತಾಯಿತ್ತು. ಸೊ ಅದಕ್ಕೆ ಇನ್ನೇನು ಮಾಡೋದು ಅಂತ ಪುನಿ ಹಂಗೆ ಹೋದರು, ಹೋಟೆಲಲ್ಲಿ ತಿನ್ಕೋತೀನಿ, ನಿಧಾನಕ್ಕೆ ಬಿಸಿಲು ಹತ್ತಿದ ಮೇಲೆ ಎದ್ದೇಳು ಅಂತ ಹೇಳಿ. ಫುಲ್ ಅಂದರೆ ಫುಲ್ ಥಂಡಿಗೋ ಏನಕ್ಕೋ ಗೊತ್ತಿಲ್ಲ, ಆವಾಗೆಲ್ಲ ಎದ್ದಿರೋದು ಇವಾಗ ಕಾಣ್ತಾ ಇದೆಯೋ ಏನೋ ಗೊತ್ತಿಲ್ಲ, ನಂಗೆ ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಇನ್ನು ಪುನರ್ವಂತೂ ನನ್ನ ಹಿಂದೆಯೇ ಇರ್ತಾನೆ, ನನಗೂ ರಂಗೋಲಿ ಹಾಕ್ಕೊಡು, ನನಗೂ ರಂಗೋಲಿ ಹಾಕ್ಕೊಡು ಅಂತ, ನಂಗೆ ಆನೆ ಬಿಟ್ಕೊಡು ಅದು ಇದು ಅಂತ ಹೇಳಿ ತಲೆ ತಿಂತಾನೇ ಇದ್ದ. ಅವನು ಹಂಗೇನೆ, ಪಾಪ ಅವನು ಇನ್ನು ಬೇರೆ ಯಾವ್ದಾದ್ರು ಮಕ್ಕಳಾಗಿದ್ದರೆ ಹೆಂಗೆ ಆಡೋರೋ ಗೊತ್ತಿಲ್ಲ, ಬಟ್ ನನಗೆ ಹುಷಾರಿಲ್ಲ ಅಂತಂದರೆ ಅವನು ಅರ್ಥ ಮಾಡಿಕೊಂಡು ಏನಾರು ತಿನ್ನೋಕೆ ಕೊಟ್ಟರೆ ತಿಂದ್ಬಿಟ್ಟು ಆರಾಮಾಗಿ ಟಿ ವಿ ನೋಡ್ತಾ ಕೂತಿರ್ತಾನೆ, ನಂಗೆ ಹಿಂಸೆನೇ ಕೊಡಲ್ಲ ಪಾಪ. ಇನ್ನು ತುಂಬ ದಿನ ಆಗ್ಬಿಟ್ಟಿತ್ತು. ಆಮೇಲೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದೆ. ಅದು ಟ್ಯಾಬ್ಲೆಟ್ ತೊಗೋತೀನಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ, ಫುಲ್ ಅಂದರೆ ಫುಲ್ ಹೇರ್ ಫಾಲ್ ಆಗ್ತಿದೆ, ಭಯನೇ ಆಗ್ತಿದೆ, ಹಂಗಾಗ್ತಿದೆ. ಸೊ ಹಾಗಾಗಿ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ.
ಕಡೆ ಡೋರ್ ಹಾಕೊಂಬರವ ಬಂಗಾರ, ಆ ಕಡೆ ಡೋರ್ ಹಾಕೊಂಬಕಂದಮ್ಮ. ಫಸ್ಟ್ ಆ ಕಡೆ ಡೋರ್ ಹಾಕೊಂಬ ಹೇಳ್ತೀನಿ. ಅವ್ವ ಜಾರ್ ಬೀಳ್ತೀಯ ಕಂದಮ್ಮ, ನೀರು ಆಟ ಆಡ್ಬೇಡ ಅಂತ ಹೇಳ್ತೀನಿ ನಿನಗೆ. ಹೋಗು ಬಂಗಾರಿ. ಪದೇ ಪದೇ ಅದೇ ಕೆಲಸ ಮಾಡಿದ್ರೆ ನನ್ನ ಕೈಲಿ ಬೈಸ್ಕೊಂತೀಯ, ಹೇಳಿದೀನಿ. ಆ?
ಅಲೋವೆರಾ ಮತ್ತು ಈರುಳ್ಳಿನ ಪೇಸ್ಟ್ ಮಾಡಿಕೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ ಹೇರ್ಸ್ಗೆಲ್ಲ. ಸ್ವಲ್ಪ ಕೆಮ್ಮಿತ್ತು, ಆದರೂ ಕೂಡ ಏನು ಮಾಡೋದು, ಹಿಂಗೆ ಅಂತಲೇ ಹೋದರೆ ಹದಿನೈದು ದಿನ ಆಯಿತು, ಕಡಿಮೆನೇ ಆಗಿಲ್ಲ. ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಹಾಗಂತ ಹೋಗ್ತಾಯಿದ್ರೆ ಈ ನಮ್ಮ ರೊಟೀನ್ ಏನು ಹೋಗೋದೇ ಇಲ್ಲ, ಹಂಗೆ ನಿಂತ್ಕೊಂಬಿಡೋದು ಸ್ಟಾಕಾಗಿ ಸ್ಟ್ರಕ್ಕಾಗಿ. ಅಂದರೆ ಮನೇಲಿ ಹೆಣ್ಮಕ್ಳು ಹುಷಾರಿಲ್ದಂಗೆ ಆಗ್ಬಿಟ್ರೆ ಬೇಡ ಕತೆ. ನನಗಂತೂ ಒಂಥರ ಅನ್ನಿಸ್ತಾ ಇರತ್ತೆ, ಹುಷಾರಿಲ್ಲ ಪುನಿ ಹಂಗೆ ಹೋಗ್ತಾರೆ ಪಾಪ, ಅವರೇ ಎದ್ಬಿಟ್ಟು ಯೂನಿಫಾರ್ಮ್ ಹಾಕ್ಕೊಂಡು. ನಾನಿದ್ದಿದ್ರೆ ತಿಂಡಿ ಮಾಡಿಕೊಟ್ಟು ಅವ್ರನ್ನ ನೀಟಾಗಿ ಕಳಿಸ್ಕೊಡ್ತಾ ಇದ್ದೆ. ಇವಾಗ ನನಗೆ ಒಂಥರ ಅನಿಸುತ್ತೆ, ಎದ್ದೇಳೋಕ್ಕೆ ಆಗ್ತಾಯಿರಲ್ಲ ಫ್ರೆಂಡ್ಸ್, ಅಷ್ಟು ಚಳಿ ಬರ್ತಾ ಇರುತ್ತೆ.
ಇವತ್ತು ಇವತ್ತು ಕೂಡ ತುಂಬ ಕೆಮ್ಮು ಮತ್ತು ಸ್ಟಾಪ್ ಮಾಡಿ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಷ್ಟು ಮಾತಾಡಿದ್ರೆ ಸಾಕು ಕೆಮ್ಮು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಸುಂದ್ರನ್ನ ಹೆಂಗೆ ಓದ್ಕೋತಿದ್ದಾಳೆ ಅಂತ. ಏನು ಬರೀತಿದ್ದಿ ಕಂದಮ್ಮ?
ಹೊಲ.
ಹೊಲ?
ಹ್ಞೂ ವೈ ಹ್ಞೂ.
ಹೊಲದಲ್ಲಿ ಏನು ಮಾಡ್ತಾ ಇದೀಯಾ?
ಕುಡಿಗಳು ಬಿಚ್ಚುತ್ತಿದ್ದೀನಿ.
ಕುರಿಗಳು.
ಹ್ಞೂ.
ಕುರಿ ಕಾಯರ ಯಾರು? ಕುರಿ ಕಾಯರ ಯಾರು?
ಅದನ್ನು ಅವಳನ್ನು ಬೈತೀನಿ.
ಅವರೂ ಬರೀತೀಯಾ?
ಹ್ಞೂ.
ಎಲ್ಲ ಏನೇನೋ ಬಿಟ್ಟರೆ ನೀನು ಹೊಲ ಕುರಿ ಬಿಡ್ತಾಯಿದ್ಯಾ?
ಹ್ಞೂ. ತೋಳ ತೋಳ ಕುರಿಗಳು ತಿನ್ನುತ್ತಲ್ಲ, ಅದನ್ನು ಬಿಡ್ತೀನಿ.
ಹಾಂ ಹಾಂ, ಹೌದಾ?
ಹ್ಞೂ.
ಸ್ನಾನ ಮಾಡಲ್ವಾ? ಈಗ ಮಾಡೋಣ.
ಇಲ್ಲ, ನಾನು ಹೋಮ್ವರ್ಕ್ ಮಾಡ್ತಿಲ್ವಾ?
ಹೋಮ್ವರ್ಕ್ ಮಾಡ್ತಾಯಿದ್ಯಾ? ಏನು ಹೋಮ್ವರ್ಕು ಬಂಗಾರು?
ಹ್ಞೂ. ಅಮ್ಮ ಅಮ್ಮ, ಒಂದು ಚಿಕ್ಕ ಕುರಿ ಒಂದು ಚಿಕ್ಕಿದ ತಿಂತಿದ್ದೆ, ಬಾ ಬಾ.
ಹಾಂ ಹ್ಞೂ ಏನ?
ಒಂದ್ ಒಂದ್ ಚಿಕ್ಕ ಕುರಿ
ಹಾಂ, ಚಿಕ್ಕುಲಿ.
ಒಂದ್ ಗಿಡ ತಿಂತಿದ್ದೆ, ಬಾ ಬಾ.
ಅವ್ವ, ಹುಲಿ ಗಿಡ ತಿನ್ನಲ್ಲ ಕಣೆ, ಮಾಂಸ ತಿನ್ನೋದು.
ಅಯ್ಯೋ, ಕುಲಿ ಕುಲಿ.
ಹುಲಿನ? ಅವ್ವ, ನೀನು ಹುಲಿ ಹಿಂದೆ, ದೊಡ್ಡ ಹುಲಿ ಹಿಂದೆ ತಾನೇ ನೀನು?
ಅಯ್ಯೋ, ಅದು ಕುಲಿನಾ?
ನೀನು ಹುಲಿ ಅಂತ ಅಂದಿದ್ದು.
ಧ್ವನಿ ಧ್ವನಿ ಹಂಗೆ ಕೇಳ್ತಿತ್ತು.
ಹೌದಾ?
ಅಮ್ಮ, ಒಂದ್ ಚಿಕ್ಕ ಕುಲಿ ಒಂದ್ ಚಿಕ್ಕಿದಂಗ್ ತಿಂತೈತೆ, ಬಾ.
ಹಾಂ ಹಾಂ, ಹೌದಾ? ಸರಿ ಆಯ್ತು, ನಾನು ಜಾರೆಲ್ಲ ತೊಳೆಯಕ್ಕೆ ಬರ್ತೀನಿ.
ಅಮ್ಮ, ಕುತ್ಕೊಳ್ಳಿ ನೋಡು.
ಹಾಂ, ಸೂಪರ್. ಓ ಗಣಪತಿ.
ಇನ್ನು ಕೆಲವೊಂದು ಟ್ಯಾಬ್ಲೆಟ್ ಇರಲಿಲ್ಲ, ಅಂದರೆ ಕೆಮ್ಮಿಂದೆಲ್ಲ ಸ್ವಲ್ಪ ಖಾಲಿ ಆಗಿತ್ತು. ಹಂಗಾಗಿ ಟ್ಯಾಬ್ಲೆಟ್ ತೊಗೊಂಡು ಪುನರ್ ಹೋಗಿ elliru ಕುಡಿಸ್ಕೊಂಡು ಬರೋಣ ಅಂತ ಹೋದೆ. ಅಲ್ಲಿಗೆ ಮೆಡಿಕಲಿಗೆ ಹೋದರೆ ಮೆಡಿಕಲ್ ಪಕ್ಕನೇ ಅಲ್ಲಿ elliru ಮಾರ್ತಾರೆ. ಸೊ ಹಂಗಾಗಿ ಅವ್ನು elliru ಬೇಕೇ ಬೇಕು ಅಂತ ಹಠ ಮಾಡ್ತಾನೆ. ಒಳ್ಳೇದಲ್ವ ಅಂತೇಳಿ ನಾನು ಕುಡಿಸ್ತೀನಿ.
Welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ನಾನ ಆಯಿತು, ಅವಾಗಲೇ ಆಯಿತು ಸ್ನಾನ. ಮೋಡ ಅಂದರೆ ಮೋಡ ಫ್ರೆಂಡ್ಸ್, ನಿನ್ನೆ ಚೆನ್ನಾಗಿ ಬಿಸಿಲಿತ್ತು, ಇವತ್ತು ಯಾಕೋ ಸ ಸಿಕ್ಕಾಪಟ್ಟೆ ಮೋಡ ಆಗಿದೆ. ತಲೆ ಬಾಚ್ಕೊಂಡಿಲ್ಲ, ಸ್ವಲ್ಪ ಥಂಡಿ ಇತ್ತಲ್ವ, ಹಂಗಾಗಿ ಕೂದಲೆಲ್ಲ ಆಗಲಿ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ ಅಂತ. ಒಂದೇ ದಿನಕ್ಕೆ ಪರವಾಗಿಲ್ಲ ರಿಸಲ್ಟ್ ಕೊಟ್ಟಿದೆ ಅದು ಹೇರ್ ಪ್ಯಾಕು. ಸೊ ಯಾಕೆ ಹೇರ್ ಪ್ಯಾಕ್ ಆಗ್ತೆ ಆಗ್ತೆ ಅಂದರೆ ಇವತ್ತು ತುಂಬ ಕೂದಲು ಉದುರ್ತಾಯಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟೆನ್ಷನಿಗೋ ಅಥವಾ ಮಾತ್ರೆ ನುಂಗೋದಕ್ಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕೂದಲು ಉದುರ್ತಾ ಇದೆ. ಸೊ ಇವಾಗ ಸ್ನಾನ ಮಾಡ್ಕೊಂಡ್ಮೇಲೆ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಅಂದರೆ ಹಾಸ್ಪಿಟಲ್ ಅಂದರೆ ಮೆಡಿಕಲ್ಲು, ಹಾಸ್ಪಿಟಲ್ ಪಕ್ಕನೇ ಇದೆ. ಸೊ ಹಾಗಾಗಿ ಮೆಡಿಕಲಿಗೆ ಹೋಗಿ ಟ್ಯಾಬ್ಲೆಟ್ಸ್ ಖಾಲಿಯಾಗಿದ್ದು ಕೆಲವೊಂದು ತಗೊಬಂದೆ. ಆಮೇಲೆ ಪುನರ್ವುಗೆ elliru ಬೇಕು ಅಂತ elliru ಕೂಡ ತೊಗೊಬಂದೆ. ಇವಾಗ ಅವನಿಗೆ ಕೊಚ್ಕೊಡ್ಬೇಕು. ನಾನು ಸ್ವಲ್ಪ ಟೀನ ಕಾಫಿನ ಮಾಡ್ಕೊಂಡು ಕುಡಿಬೇಕು ಬಿಸಿದು, ಏಕೆಂದರೆ ಸ್ವಲ್ಪ ಶೀತ ಟೈಮ್ ಅಲ್ವಾ, ಸ್ವಲ್ಪ ಬಿಸಿದು ಹೋಗ್ತಾ ಇರ್ಬೇಕು ಬಾಡಿಗೆ. ಅವಾಗಾದರೆ ಸ್ವಲ್ಪ ಬಿಸಿಯಾಗಿರುತ್ತೆ, ಇಲ್ಲಾಂದರೆ ಮತ್ತೆ ಥಂಡಿ ಎಲ್ಲಿ ಕೆಮ್ಮತ್ಬಿಡ್ತು ಅಂತ ಭಯ ಆಗ್ಬಿಟ್ಟಿದೆ ನನಗಂತೂ. ಕೆಮ್ಮು ಕಂಟ್ರೋಲೇ ಆಗಿರಲಿಲ್ಲ. ಸೊ ಆ ಅಯ್ಯೋ, ನನ್ನ ಮಗ ಅಲ್ಲೇ ಎಳ್ಳೀರಿ ಕಾ ಕೂತ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ನೋಡೋಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ.
ಅಮ್ಮ, ಇದು
ನಾಯಿ ನಾಯಿ ನಾಯಿ.
ಹೌದಾ? ನನ್ನ ಅನ್ಕೊಬಿಟ್ಟೆ.
ನಿಂದೆಲ್ಲ ಎಳ್ಳೀರಿಂದ. ನಿಂಗೆ ಯಾಕೆ ಎಳ್ಳೀರು ಇಷ್ಟ ಯಾವಾಗಲೂ? ಬುಕ್ಸ್ ಎಲ್ಲ ಬರ್ಬಾರ್ದು, ಎಲ್ಲಿ ಇಟ್ಟಿದ್ದೆ? ಆ ಕುಡ್ಲು ತಗೋ ಮಕ್ಕಳೇ, ಸ್ವಲ್ಪ ಕುಡ್ಲ.
ನಾನು ಹಾಕ್ತೀನಿ.
ನೋಡು, ಟಾಯ್ಸ್ ಎಲ್ಲ ಎಲ್ಲಿ ಇವಾಗಿನೂ ಮನೆ ಕ್ಲೀನ್ ಮಾಡಿ. ಇದು ಕಾರ್ ಹೋಗಲಿ. ಹ್ಞೂ, thank you ಪುಟಾಣಿ. ದೂರ ದೂರ ದೂರ.
ಆ, ಅಪ್ಪ.
ಅಯ್ಯಯ್ಯೋ,
ಆ? ಏನೈತೆ?
ಚಿಕ್ಕ ಪುಟಾಣಿ ಪುಟಾಣಿ ಇವತ್ತು ಹೇಳಿರ. ಅಲ್ಲೇ ಕೇಳಿದೆ ನಾನು, ಚಿಕ್ಕ ಕೊಟ್ಟಿದ್ದೆ.
ಇನ್ನು ನಾನು ಎಳ್ನೀರು ಕುಡಿಯೋಕ್ಕೆ ಹೋಗಲಿಲ್ಲ, ಕೆಮ್ಮು ಮತ್ತು ಅದು ನೀರಿಗೆಲ್ಲರೂ ಕೆಮ್ಮು ಹತ್ಬಿಟ್ರೆ ಅಂತ ಹೇಳಿ. ಸ್ವಲ್ಪ ಕಾಯಿ ಅವ್ನು ತಿಂತಾ ಇರಲ್ಲ, ತಿನ್ನಲ್ಲ ಅವನು ಜಾಸ್ತಿ ಕಾಯಿ, ಅಂದರೆ ಗಂಜಿ ಅದು ಎಳ್ನೀರಿನ ಕಾಯಿನ ತಿನ್ನಲ್ಲ. ಇವತ್ತು ಹಿಂಸೆ ಮಾಡಿ, ಇಲ್ಲ ಕಣವ್ವ ತಿನ್ನವ್ವ, ನಾನು ತಿನ್ನಲ್ಲ, ಸುಮ್ಮನೆ ದುಡ್ಡು ಕೊಟ್ಟಿದ್ದೀವಿ ವೇಸ್ಟ್ ಆಗುತ್ತೆ ಅಂತ ಹೇಳಿ ತಿನ್ನಿಸ್ದೆ. ತಲೆ ಕೂದಲೇನು ಆರಿರಲಿಲ್ಲ, ಆಮೇಲೆ ಜಡೆ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳಿ ಇದು ಮಾಡ್ತಾಯಿದ್ದೆ. ಸ್ವಲ್ಪ ಕುಡ್ದ, ಆಮೇಲೆ ಇನ್ನೂ ಸ್ವಲ್ಪ ಶಾರ್ಟೇಜ್ ಬಂತು, ಅಂದರೆ ಅವ್ನಿಗೆ ಎಳ್ಕೊಳಕ್ಕೆ ಬರ್ತಿರಲಿಲ್ಲ, ಹಾಗಾಗಿ ಲೋಟಕ್ಕೆ ಹಾಕ್ಕೊಟ್ಟೆ. ಇನ್ನು ಟೇಸ್ಟ್ ನೋಡ್ದ, ಟೇಸ್ಟ್ ನೋಡಿ ಚೆನ್ನಾಗಿದೆ ಅಮ್ಮ ಅಂತ ಹೇಳಿ ಹೇಳ್ತಿದ್ದ. ಗಂಜಿ ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟಾಗಿರುತ್ತಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ ತೊಗೊಂಬಂದಿದ್ದೆ. ತೀರಾ ಗಟ್ಟಿ ಕಾಯಲ್ಲ, ಇದು ಗಂಜಿ ಟೈಪಲ್ಲಿತ್ತು, ಅದು ಚೆನ್ನಾಗಿತ್ತು, ಅವನಿಗೆ ಇಷ್ಟಪಟ್ಟು ತಿಂದ. ಇವಾಗಿವಾಗ ಸ್ವಲ್ಪ ಅಡ್ಜಸ್ಟ್ ಆಗ್ತಿದ್ದಾನೆ ಫುಡ್ಡಿಗೆಲ್ಲ. ಏನು ಬೇಕೋ ಅವನಿಗೆ ಕೇಳಿ ಇಸ್ಕೊಂಡು ತಿನ್ನೋದಾಗಲಿ ಇದೆಲ್ಲ ಆಗಲಿ ಮಾಡ್ತಾನೆ. ಇನ್ನು ಸಂಜೆ ಸ್ವಲ್ಪ ಹೊತ್ತು ಧಾರಾವಾಹಿ ನೋಡಿ ಆಮೇಲೆ ಅಡುಗೆ ಮಾಡೋಣ ಅಂತೇಳಿ ಬಂದೆ. ಅವರೆಕಾಳು ಮತ್ತು ಹಿತ್ಲವರೆಕಾಯಿ, ಟೊಮೊಟೊ ಹಣ್ಣು ಹಾಕಿ ಬೇಯಿಸಿಟ್ಟಿದ್ದೆ ಸಾಂಬಾರು ಮಾಡೋಣ ಅಂತೇಳಿ. ಈಗ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು, ಇನ್ನು ರುಬ್ಬಕ್ಕೆ ಕಾಯಿ, ಈರುಳ್ಳಿ, ಖಾರ, ಸಾಂಬಾರು, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸಾಂಬಾರು ಪುಡಿ ನಾವು ಮನೆಯಲ್ಲೇ ಮಾಡ್ತಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ರುಬ್ಕೊಂಡು ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದು ಹಸಿ ವಾಸನೆ ಹೋದ್ಮೇಲೆ ನೀರು ಹಾಕೊಂಡು, ಅಂದರೆ ಕಾಳು ಬೇಯಿಸಿಟ್ಕೊಂಡಿರ್ತೀವಲ್ಲ ಅದೇ ನೀರು ಹಾಕ್ಕೊತಾ ಇದ್ದೀನಿ ನಾನು. ಬೇರೆ ನೀರು ಹಾಕ್ಕೋಬಾರ್ದು. ಸೊ ಖಾರ ಚೆನ್ನಾಗಿ ಮಳ್ಳಬೇಕು, ಅಂದರೆ ಕುದಿಬೇಕು. ಖಾರ ಮ ಕುದ್ಮೇಲೆ ಅದು ನೀರು ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಇನ್ನು ಸಪ್ಪೆಸರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಕಾಳು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಕುದಿಸ್ಕೊಂಡ್ರೆ ಆಯಿತು. ನಾನು ಕಾಳು ಬೇಯಿಸುವಾಗಲೇ ಸ್ವಲ್ಪ ಉಪ್ಪು ಹಾಕಿರ್ತೀನಿ, ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೋಬೇಕು. ಕಾಳು ಬೇಯಿಸುವಾಗ ಹಾಕ್ಕೊಂಡು ಹಾಕಿದರೆ ಸಾರಂತೂ ಚೆನ್ನಾಗಿರುತ್ತೆ. ಇದು ಹಿತ್ತಲವರೆಕಾಯಿ ಅವರೆಕಾಳು ಹಾಕಿ ಮಾಡಿದರೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಸಾಂಬಾರನ್ನ ಆಯಿತು.
ಇದು ಪಕ್ಕಾ ಹಳ್ಳಿ ಸ್ಟೈಲು ಸಾಂಬಾರು ಅಂತಲೇ ಹೇಳ್ಬೋದು. ಬೆಂಗಳೂರು ಕಡೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಪುನೀತ್ ಕಾಲ್ ಮಾಡಿದ್ದೆ, ಅಂದರೆ ಬೇಗ ಬರ್ತೀನಿ ಅಂತ ಅಂದಿದ್ರು. ಸೊ ಹಾಗಾಗಿ ಇವಾಗ ಮುದ್ದೆ ಮಾಡೋಕ್ಕೋಗಿಲ್ಲ, ಮುದ್ದೆ ಅವ್ರು ಬಂದಮೇಲೆ ಮಾಡೋಣ ಅಂತೇಳಿ. ಅವ್ರು ಬರೋದೇ ಅಪರೂಪ, ಅಂದರೆ ಬೇಗ. ಸೊ ಹಾಗಾಗಿ ಇವತ್ತು ನಾನು ಅನ್ನ ತಿನ್ಕೊಳ್ಳೋಣ, ಆಮೇಲೆ ಅವ್ರು ಬಂದಾಗ ಮುದ್ದೆ ಮಾಡಿದ್ರಾಯ್ತು ಅಂತ ನಾನು ಊಟ ಮಾಡ್ಕೋತಾ ಇದ್ದೀನಿ. ಅವರಿಗೆ ಮುದ್ದೆ ಸಖತ್ ಇಷ್ಟ, ಮುದ್ದೆ ಮುದ್ದೆ ಮಾಡಿಕೊಡವ್ವ ನನಗೆ ಅಂತ ಇರ್ತಾರೆ. ಸೊ ಹಾಗಾಗಿ ನಾನು ಊಟ ಮುಗಿಸ್ಕೊಂಡು ಆಮೇಲೆ ಮುದ್ದೆ ಮಾಡೋಣ ಅಂದ್ಕೊಂಡೆ.
ಎಲ್ಲ ಆಗಿತ್ತು. ಅವರೆಕಾಳು ಸಾರು ಮಾಡಿ, ಅವರೆಕಾಳು ಹಿತ್ಲವರೆಕಾಯಿ ಟೊಮೊಟೊ ಹಾಕಿ ಸಾಂಬಾರು ಮಾಡಿ ಅನ್ನ ಮಾಡಿ ಊಟ ಮಾಡಿದೆ. ಊಟ ಆಯಿತು. ಇವಾಗ ವಿನಿ ಫೋನ್ ಮಾಡಿದ್ದಾನೆ, ಬರ್ತೀನಿ ಅಂತ. ಇವಾಗ ಹೆಂಗೆ ಅಡುಗೆ ಮಾಡಾದ್ಮೇಲೆ ಮತ್ತೆ ಅಡುಗೆ ಮಾಡಬೇಕು ಅಂದರೆ ಹೆಣ್ಮಕ್ಳಿಗೆ ಜಿಗುಪ್ಸೆ ಬಂದ್ಬಿಡುತ್ತೆ ಫ್ರೆಂಡ್. ಹೆಂಗೋ ಆರಾಮಾಗತ್ಲಾಗು ಸ್ವಲ್ಪ ಅನ್ನ ಮಾಡಿಬಿಟ್ಟು ಊಟ ಮಾಡಿ ಪುನಿ ಬರೋ ಟೈಮಿಗೆ ಸ್ವಲ್ಪ ಬಿಗ್ ಬಾಸ್ ನೋಡ್ಕೊಂಡು ಸ್ವಲ್ಪ ಇಂಡಕ್ಷನ್ ಸ್ಟೌವಲ್ಲೇ ಸ್ವಲ್ಪ ಮುದ್ದೆ ಮಾಡಿಬಿಡೋಣ ಒಂಚೂರು ಅಂತ ಹೇಳಿ ಅಂದ್ಕೊಂಡು ಆರಾಮಾಗಿದ್ದೆ. ಅವ್ನು ಬರ್ತೀನಿ ಇಂದ. ಈಗ ರೈಸು ಸ್ವಲ್ಪ ಕಡಿಮೆ ಇದೆ, ಈಗ ರೈಸಿಗೆ ಇಡಬೇಕು, ಮುದ್ದೆನೂ ಮಾಡಬೇಕು. ಅಯ್ಯೋ ತಲೆ ಕೆಟ್ಟೋಗುತ್ತೆ ಫ್ರೆಂಡ್ಸ್, ಬೊಯ್ಯಂಗಾಗುತ್ತೆ ಅವನಿಗೆ. ನೋಡು ಇವ್ರ ಮನೆಗೆ ಹೋಗೋದಕ್ಕೆ ಬೈತಾಳೆ ಇವಳು ಅಂತ ಅನ್ಕೊಂತಾನೆ ಅಂತ ಸುಮ್ಮನೆ ಆಗ್ಬಿಟ್ಟೆ ಅತ್ಲಾಗಿ. ಹ್ಞೂ ಸರಿ ಬಾರಪ್ಪ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಈಗ ರೈಸಿಗೆ ಮತ್ತೆ ಮುದ್ದೆ ಮಾಡಬೇಕು, ಎರಡನ್ನೂ ಮಾಡಬೇಕು. ಸೊ ನಂದು ಊಟ ಆಯಿತು ಫ್ರೆಂಡ್ಸ್, ಪುನರ್ವುದು ಆಯಿತು. ಪುನರ್ವ ಅವಾಗಲೇ ತಿಂದೆ, ಸಾಂಬಾರು ಆಗೋಕ್ಕೂ ಮುಂಚೆನೇ ತುಪ್ಪ ಅನ್ನ ಬೇಕು ಅಂದ, ಹಂಗಾಗಿ ತಿನ್ನಿಸ್ಬಿಟ್ಟೆ ಅವನಿಗೆ. ಅವನದೇನು ಟೆನ್ಷನ್ ಇಲ್ಲ, ಅರ್ಧ ಕೆಲಸ ಆದಂಗೆ ಅವನಿಗೆ ತಿನ್ಸಿದ್ರೆ. ಸೊ ಈಗ ಮುದ್ದೆ ಮತ್ತು ಅನ್ನ ಇಡಬೇಕು. ಸೊ ಬನ್ನಿ.
ನಾನು ವಿನಿಗೆ ಹೇಳಿರ್ತೀನಿ, ನೀನು ಬರೋ ದಿನ ನನಗೆ ಬೇಗ ಫೋನ್ ಮಾಡಿ ಹೇಳು, ಅಡುಗೆ ಮಾಡುವಾಗಲೇ ನಾನು ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂತ. ಆದರೆ ಅವನು ಹಂಗಲ್ಲ, ಡಿಫ್ರೆಂಟಾಗಿ ಒಂಬತ್ತು ಗಂಟೆ ಒಂಬತ್ತುವರೆಗೆ ಮೇಲೆ ಫೋನ್ ಮಾಡಿ ಹೇಳ್ತಾನೆ. ನಂಗೆ ಸಿಟ್ಟು ಬರೋಂಗೆ ಹೇಳ್ತಿರ್ತಾನೆ. ಆಮೇಲೆ ಏನು ಮಾಡೋದು ಅನ್ನೋಂಗಿಲ್ಲ ಅನ್ಭವ್ಸಂಗಿಲ್ಲ ಅಂದ್ಕೊಂಡು ಮಾಡ್ತಾಯಿರ್ತೀನಿ. ನಾನು ಹೇಳಿರ್ತೀನಿ ಅವನಿಗೆ, ಸ್ವಲ್ಪ ಬೇಗ ಹೇಳಿದ್ರೆ ಒಂದು ಏಳು ಗಂಟೆ ಹಂಗೆ ಹೇಳಿದ್ರೆ ನಾನು ಅಡುಗೆ ಮಾಡ್ತಾಯಿರ್ತೀನಲ್ವ, ಆವಾಗಲೇ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂತ. ಇವಾಗ ಇಂಡಕ್ಷನ್ ಸ್ಟವಲ್ಲಿ ಸ್ವಲ್ಪ ಮಾಡೋಣ ಮುದ್ದೆನ ಅಂತ ಅಂದ್ಕೊಂಡಿದ್ದೆ, ಅದೆಲ್ಲ ಉಲ್ಟಾ ಆಗೋಯಿತು. ಹಾಗಾಗಿ ಮತ್ತೆ ರೈಸಿಗಿಟ್ಟು ಮತ್ತೆ ಮುದ್ದೆ ಮಾಡಿದೆ. ಕೆಲಸ ಮುಗೀತಪ್ಪ ಅಂತ ಅಂದ್ಕೊಳ್ಳುವಾಗ ಏನಾದ್ರು ಕೆಲಸ ಬಂದರೆ ಎಷ್ಟು ಸಿಟ್ಟು ಬರುತ್ತಲ್ವ. ಅದರಲ್ಲೂ ಹೆಣ್ಮಕ್ಳು ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಟಿ ವಿ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಲ್ಕೊಬಿಡೋಣ, ಇವತ್ತಂತೂ ಕೆಲಸ ಆಯಿತು ಅನ್ನುವಾಗ ಮತ್ತೆ ಅಡುಗೆ ಮಾಡೋಕೆ ಹೇಳಿದ್ರೆ ಎಷ್ಟು ಸಿಟ್ಟು ಬರುತ್ತೆ ಅಂದರೆ ನಿಜವಾಗ್ಲೂ ಅಲ್ಲಲ್ಲಿ ಕಡಿಯಂಗೆ ಆಗ್ತಾ ಇರುತ್ತೆ. ಆದರೆ ಏನೂ ಮಾಡೋಂಗಿಲ್ಲ, ಅಡುಗೆ ಮಾಡಲೇಬೇಕು. ಮತ್ತು ಇನ್ನು ಬಂದವ್ರಿಗೆ ಉಪವಾಸ ಇಡೋಕ್ಕಾಗತ್ತಾ? ಸೊ ಹಾಗಾಗಿ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೊಂಡೆ. ಇಲ್ಲಿ ನೋಡಿ, ಇಲ್ಲಿ ಹಸಿಟ್ಟನ್ನ ಜ ಜಲ್ಸ್ಕೊಂಡಿದ್ದೀನಿ. ಒಂದೇ ಸಲ ಜಲ್ಸಿಟ್ಕೊಳ್ಳೋಣ ಅಂತ ಅನ್ಕೋತೀನಿ, ಮತ್ತು ಆಗೋದೇ ಇಲ್ಲ. ಹಿಂಗೆ ಹೆಂಗೆ ಹೆಂಗೋ ಮರ್ತೇ ಬಿಟ್ಟಿರ್ತೀನಿ. ಸಂಜೆ ಜ್ಞಾನ ಬರುತ್ತೆ, ಆವಾಗ ಸ್ವಲ್ಪ ಪ್ಲೇಟಿಗೆ ಹಿಂಗೆ ಜಲ್ಸ್ಕೊತೀನಿ. ಜಲ್ಸಿಟ್ಟಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ಹಸಿಟ್ಟನ್ನ. ಆವಾಗವಾಗ ಮುದ್ದೆ ಮಾಡ್ಬೇಕಾದ್ರೆ ಮಾತ್ರ ಜಲ್ಸ್ಕೊತೀನಿ. ಇನ್ನು ಮುದ್ದೆ ಹೆಸ್ರು ಸ್ವಲ್ಪ ಜಾಸ್ತಿ ಆಗಿತ್ತು ಅಂತೇಳಿ ಒಂದು ಕ ಒಂದು ಗಿಂಡ್ಲಿಗೆ ತೆಗೆದಿಟ್ಕೊತಾ ಇದ್ದೀನಿ. ಇನ್ನು ಅಡುಗೆ ಎಲ್ಲ ಮುಗೀತು. ಅಷ್ಟರೊಳಗೆ ವಿನಿ ಕೂಡ ಬಂದ.
ನೋಡಪ್ಪ ಯಾರು ಬಂದಾರೆ ಅಂತ. ನಿಧಾನಕ್ಕೆ ತೆಗಿ ತೆಗಿ ತೆಗಿ, ತೆಗಿಯಕ್ಕೆ ಬರುತ್ತಾನೆ ನಿಂಗೆ. ಅಮ್ಕು ಫಸ್ಟು. ಹಾಂ ಹಂಗೆ, ಗುಡ್. ಹಂಗೆ ಹಿಂದಕ್ಕೆ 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 ಹಿಂದಕ್ಕೆ. ಹಾಂ ಹಂಗೆ, ಹಾಂ ಗುಡ್. ಆಚೆಯಿಂದ ಹಾಕೊಂಡಾರೆ. ಬಾ ಬಾ ಬಾ, ಈ ಕಡೆಗೆ ಬಾ. ಮತ್ತೆ ಹಾಕ್ತಲ್ಲ, ತೆಗಿ.
ಅಯ್ಯೋ
ಹಾಂ ತೆಗಿ, ಹಾಂ ತೆಗಿ.
ತೆಗಿಯಮ್ಮ ನೀನೇ. ಆ, ನೀನೇ.
ಏ ಮುಚ್ಕೊಂಡೆ. ಆ ತೆಗಿ ಈಗ. ಮೊಗ್ ತೆಗ್ದಿತ್ತು, ಮತ್ತೆ ನೀನು ಹಾಕ್ತಲ್ಲ. ಹಾಕ್ತಾ ಇದೀಯ ಬಂಗಾರಿ, ಉಲ್ಟಾ ಹಾಕೋ. ನೀನು ಹಾಕ್ತಾ ಇದೀಯ ಇವಾಗ. ಡೋರ್ ಲಾಕ್ ಲಾಕ್ ಮಾಡು. ಇಕ್ಕ ನಿಂಬೆಣ್ಣಿಕ್ಕ.
ಇನ್ನು ವಿನಿ ಬಂದು ಒಂದು ಟೆನ್ ಮಿನಿಟ್ಸ್ಗೆ ಪುನಿ ಕೂಡ ಬಂದರು. ಪುನರ್ವಗಂತೂ ಸಿಕ್ಕಾಪಟ್ಟೆ ಖುಷಿ ಅವ್ರು ಬಂದಿರೋದು. ಇಬ್ಬರು ಕೂಡ ಬೇಗ ಬಂದಿದ್ದಾರಲ್ಲ ಅಂತ. ವಿನಿ ಇದ್ರೇ ಓವರಾಗಿ ಆಡ್ತಾ ಇರ್ತಾನೆ ಪುನರ್ವು. ಅಂಥದ್ರಲ್ಲಿ ಅವ್ರ ಪಪ್ಪ ಬಂದಿದ್ದಂತೂ ಇನ್ನೂ ನಾಚಿಕೆ ಆಗ್ಬಿಡ್ತು ಅವನಿಗೆ. ಖುಷಿನೋ ಖುಷಿ ಅವನಿಗೆ, ಇವತ್ತು ಬೇಗ ಬಂದಿದ್ದಾರಲ್ಲ ಅಂತ ಹೇಳಿ. ಅಲ್ಲಿ ನೋಡಿ ಖುಷಿಗೆ ಕಾಲೆಲ್ಲ ಹಿಡ್ಕೋತಾ ಇದ್ದಾನೆ. ಇನ್ನು ಅವ್ರ ಪಪ್ಪ ಆರೆಂಜ್ ತೊಗೊಂಬಂದಿದ್ರು. ಅಂದರೆ ಮನೇಲಿ ಯಾವಾಗಲೂ ಏನಾದರೂ ಒಂದು ಸ್ಟಾಕ್ ಇದ್ದೇ ಇರುತ್ತೆ. ಆದರೂ ಕೂಡ ಡೈಲಿ ಅವ್ನ ಕೈ ಬಾಯಿ ನೋಡ್ತಾ ಇರ್ತಾನೆ, ಮಗು ಅಲ್ವಾ, ಹಂಗಾಗಿ ಅವ್ರು ಏನಾರು ಒಂದು ತಂದೇ ಇರ್ತಾರೆ.
ತಿಂಡಿ ಮಾಡ್ತೀಯಾ, ಮಗ ನೋಡ್ಕೊಂತೀಯಾ, ಡ್ಯೂಟಿ ಮಾಡ್ತೀಯಾ, ಎಲ್ಲ ಮಾಡ್ತೀಯಾ. ನಾನು ಬರೀ ಫೋನ್ ಇಟ್ಕೊಂಡು
ಕರೆಕ್ಟ್ ಇದು ಸತ್ಯ.
ಏನ್ ಮಾಡೋದು ಏನು?
ಹಿಂಗೆ ಆಡ್ಕೊಂಡು ಅಷ್ಟೇ.
ಚೈತ್ರ ಆಡ್ದಾಗ ಆಡ್ತೀರಿ.
ಅಯ್ಯೋ
ಟೋಪಿ ಹಾಕ್ಕೋಬೇಕು.
ಮಾಜಿದಲ್ಲ ಮಾಜಿಲ್ಲವ
ಅಮ್ಮ ಮಂಕಂದಾಗ ಅಮ್ಮ ಉದ್ರುತ್ತಲೆ
ಹಾಂ
ಉದ್ದುತ್ತಲೇ
ಉದ್ರುತ್ತಲೆ
ಬಿದ್ದಿರ
ಸರಿ, ಹೋಗಿರ್ಲಿ ದೊಡ್ಡದು.
ಕುದ್ಲೆ ಕುದ್ಲೆ ತರ ಆಗ್ತಿ ಕುದ್ಲೆ ತರ ಆಗ್ತಿ ನಾನೇ.
ಹ್ಞೂ ನೋಡಪ್ಪ ಹೆಂಗ್ ಬರ್ತಾನೆ ಕೊಣ. ಬೇಗ ಎದ್ದು ನಿಮಗೆ ಅಡುಗೆ ಮಾಡ್ಕೊಡ್ಬೇಕಾ?
ಬೇಡ.
ಹಾ ಬೇಡ.
ಏ ಬಿದ್ದೆ ನೋಡಲ್ಲ ಅಶೋಕ, ಅಶೋಕ ಕಾಲ್ ನೋಡಿ ಹೆಂಗ್ ಮಾಡ್ತಾನೆ ಅವನು.
ಬೆಳಗ್ಗೆ ಇವತ್ತು ಚಳಿ ಬಂದು ಏನು ಮಾಡ್ತು?
ಬರ್ತದ ಬಿಡು, ಎಲ್ಲ ಟೈಮಿಗೆ ಕರೆಕ್ಟಾಗಿ ಬರುತ್ತೆ.
ನಾನು ಏನು ಮಾಡೋಣ, ಈ ಕೆಮ್ಮೆ ಹುಷಾರಾಗಂಗಿಲ್ಲಪ್ಪ, ನಾನು ಏನು ಮಾಡೋಣ?
ಹೂವ
ನೀವೇನ್ ಬೇಡ ಅಂದೆಲ್ಲ ಬಿಡಮ್ಮ, ಹೋಗ್ಲಿ.
ಏ ಕಾಲು ಹೋಗಿ ನೀನ್ ಹೆಂಗ್ ನೆಗಿತೀಯ?
ಏನ್ ಅಂದ?
ಏನು ಅನ್ನಲ್ಲ, ನನ್ನ ಗಂಡ ಪ್ರೀತಿ ತುಂಬ ಒಳ್ಳೆಯವರು ಅಲ್ವೇನಮ್ಮ ರೀ? ಹ್ಞೂ
ಅಮ್ಮ ನನ್ನ ಹತ್ರ ಹೆಚ್ಚೆ ಅವನ್ನ.
ಏ ಅನ್ನಪ್ಪ
ಬೀಳ್ತೀವಿ ಅವ್ವ, ಹಂಗೆ ಆಡಬಾರ್ದು ಪುನರ್ವು.
ಹೌದು ಕಾಲ ನಾನು ಹಿಡ್ಕಾದವ್ರು ಹೆಂಗ್ ಬಿತ್ತಿ ಗೊತ್ತ ಅಣ್ಣ ನೀನು?
ತಲೆ ಮೇಲೆ ಕೈ ಹೊತ್ಕೊಬೇಡ ಬಿಡು, ಮಾಡ್ಕೊಡ್ತೀನಿ ಬೆಳಗ್ಗೆ ಎದ್ದು. ಇವತ್ತೆಲ್ಲ ಒಂಚೂರು ಜ್ವರ ಬಂದಿದ್ದು ಅಂದರೆ ಹ್ಞೂ
ಚೈತ್ರಗೆ ಕರೆಕ್ಟಾಗಿ ವೀಕೆಂಡ್ ಜೋರ್ ಬರ್ತದ, ಅದು ಹಂಗಾಯ್ತು ನಿಂಗೆ ಬರೋದು.
ಬೆಳಗಿನ ಜಾವ ಜ್ವರ ಬರ್ತಾವಲ್ಲ. ಎಂತ ಪಂಚ್ ಡೈಲಾಗ್ ಬಿಡ್ತೀಯ ಮರೆಯ ನೀನು?
ಇನ್ನು ಅವ್ರ ಮಾಮು ಬೆನ್ನ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ದ. ಹೆಂಗೆ ಹೊಡಿತಾ ಇದ್ದ ಅಂದರೆ ನಾನು ಬೈತಾಯಿದ್ದೆ, ಏಟಾಗುತ್ತೆ ಸುಮ್ಮನಿರು ಅಂತ. ಆದರೂ ವಿನಿ ಬಿಡು ಮಗ ಅಲ್ವಾ ಅಂತ ಹೇಳಿ ಇದು ಮಾಡ್ತಾಯಿದ್ದ. ಆನೆ ಆಟ ಆಡೋದಂತೆ ಅದಂತೆ ಇದಂತೆ ಅಂತ ಇವತ್ತು ಫುಲ್ ಖುಷಿ ಅವನಿಗೆ. ಯಾಕೆಂದರೆ ಹತ್ತು ಗಂಟೆಗೆಲ್ಲ ಎಲ್ಲರೂ ಬಂದಿದ್ರಲ್ಲ, ಹಂಗಾಗಿ ಡೈಲಿ ಆದರೆ ನಾವಿಬ್ಬರೇ ಇರ್ತೀವಲ್ಲ.
ಇದೇನಿದು
ಇತ್ತರವಾಣಿ.
ಚಿನ್ನಮ್ಮ? ಒದೆ ಬಿಟ್ರೆ ಪುನರ್ವು ನಿಂಗೆ
ಇತ್ತರವಾಣಿ ಕುಯ್ದು ಬಿಡ್ತೀನಿ.
ಯಾಕೆ ಒದ್ಬೇಕಾ? ನಾನ್ಸೆನ್ಸ್. ಹಾಕೋ ನಿನ್ ಪಪ್ಪ ನೀನು ಸೇರ್ಕೊಂಡು ಏನ್ ಮಾಡಿರಿ ಹೇಳು, ಏನ್ ಮಾಡಿದಿರಿ ಹೇಳು? ಸಾಕ್ಸ
ಬಾಲ್ ಮಾಡಿದೆ.
ಪುನರ್ ನೋಡ್ ನೋಡ್ ನೋಡಿ ಹೆಂಗಾಡ್ತಾನೆ. ಏನಪ್ಪ ಇಲ್ವನ ಪೈಲ್ವಾನ ಆಡ್ದಂಗ ಆಡ್ತಾನೆ. ನೀನೊಬ್ಬ ವಿನಯ ಲೂಸ್ ಐತೆ, ಬಿಚ್ಚು ಗಿಚ್ಚು ಅಂದ್ಬಿಟ್ರೆ ಏರ್ಬಿಡ್ತೀನಿ. ಎಲ್ಲ ಒಂಚೂರು ಲೂಸ್ ಹಾಕಿಡ್ತೀನಿ ನೋಡಿ. ತೋ ವಿನಿ ಸೌಂಡ್ ಕಮ್ಮಿ ಕೊಡ್ಕೊಳ ವಿನಯ್. ಹಿಂಗನ ಹೆಂಗ ಮಾಡ್ತೀಯ?
ಆಯ್ತು.
ಹಾಡ್ಕೊಂತಿದ್ದೀರಾ? ಹಾಡ್ಕೊಂತಿದ್ದೀರಿ ಇಬ್ರು?
ಇಲ್ಲ, ಹಾಕಂತಿಲ್ಲ.
ಮತ್ತೆ ಇನ್ನೇನು ಅಂತೀರ ದಶಮೇ ಅಂತ? ರಕ್ತನೂ ಕೊಡಲ್ಲ, ಕಾಫಿನೂ ಕೊಡಲ್ಲ. ನೀನು ಎಷ್ಟೊತ್ತು ಅಷ್ಟೊತ್ತ ಕೇಳ್ಬಿಟ್ರೆ
ನಂಗೆ ಗೊತ್ತು ನೀವು ಕೊಡಲ್ಲ ಅಂತ, ಅಷ್ಟು ಕೆಟ್ಟ ರಕ್ತ ನಿಮ್ದು.
ಪಾಪ ಹಾಗೂ ತಿನ್ನಲ್ಲ ಮತ್ತೆ ಹಚ್ಚೋಣ.
ಅದೇ ಮತ್ತೆ ಹಸುನಾ ನಾನು ತರಲ್ಲ.
ಹಚ್ಚು ಹಚ್ಚು.
ಮತ್ತೆ ನಾನು ಈಗಿನ ಬಿಸಿನೀರು ಕಾಸ್ಕೊಂಡ್ ಬಂದಿದ್ದೀನಿ, ಆಲ್ಕೋ ಕೊಟ್ಟಿನಿ ಒಬ್ನಿಗೆ ಸೇವೆ, ಒಬ್ರು ತಪ್ಪು ಒಬ್ರು ಎದ್ದಿರ್ತೀರದೇ.
ಪಾಪ ಒಂದ್ ಸ್ವಲ್ಪ ಹಾಕೋತೀನಿ.
ಹ್ಮ್ ಬೇಡ, ನೀನೇ ತಿನ್ನು ತಿನ್ನು ಬೇಡ.
ನೋಡು ನನ್ನ ಮಗವ
ಅದಕ್ಕೆ ಇರುವಷ್ಟು ಕವಿತೆ ನಂಗೆ. ಬೇಡ ಬೇಡ, ತಿನ್ನು ತಿನ್ನು, ಬೇಡ ನೀನು ತಿನ್ನು.
ತಿನ್ಸ್ತಾ.
ಕೈಲಿರೋದ್ನಾರು ಕೊಡಕ್ ನೀನು ಇದೆಯಾ?
ಯಾಕೆ ನಾನೇನು ಮಾಡಿದ್ದೀನಿ? ಬೆಳಗ್ಗೆ ಎದ್ದೇನು ಗೌತಮಿ ಬತ್ತಿದ್ದಾಳೆ ಅಡುಗೆ ಮಾಡಿಕ್ಕಕ್ಕೆ.
ಬರ್ತಾಳ್ತಾಳ ಆಚೆಗೆ ಒಳಗಿದ್ದಾಳೆ, ಹಂಗ ಬರತ್ತೆ ಇಲ್ಲ, ಎಲ್ಲರೂ ಬರೋಳು.
ನೀರು ಕೊಡಮ್ಮ.
ಹ್ಞೂ
ದೇವತೆ.
ಏ, ಏನಾದ್ರು ನನ್ನ ಬಗ್ಗೆ ಮಾತಾಡಿದ್ರೆ ಮೋಡದ ಮೇಲೆ ಕಳ್ಬಿಡ್ತೀನಿ ನಾನು ಪಂಚಿಂದ.
ಹಾ ಆಯ್ತು.
ಪಂಚು ಪಂಚ್ ಕೊಟ್ಬಿಡ್ತಾನೆ ನನ್ನ ಮಗ.
ದೂರ ಇವತ್ತು ನೀನು ಈ ಕಡೆ ಗೋಡೆ ಕಡೆಗೆ ಮಕ್ಕಳವ.
ಯಾಕಪ್ಪ?
ಬೆಚ್ಚಗೆ ಅಕ್ಕ ಮಕ್ಕಂತೀನಿ ಅಡ್ಡಾಡ್ದಂಗೆ.
ಹ್ಞೂ, ಆ ಕಡೆಗೆ ಮನಗಿಸ್ಕೆ ಮತ್ತೆ.
ಬೀಳು.
ನಾನೇ ನಿನ್ನ ಅಸಿಸ್ಟೆಂಟ್ ಏನು ದೇವರು?
ಈ
ಎರಡು ಒಂದೇ, ಅಸಿಸ್ಟೆಂಟ್ ಅಂದ್ರು ಒಂದೇ, ಪಿ ಅಂದ್ರು ಒಂದೇ. ಓ ನಗೋ ನನ್ನ ಮಗಂದ.
ಸೊ ದೂರ ಗಿಡ್ಕ ಫೋನ್ ಟಚ್. ಹ್ಮ್.
ಅವ್ವ ಮಧ್ಯೆ ಮಧ್ಯೆ ಮ್ಯೂಸಿಕ್ ಥರ ನನ್ನ ಕೆಮ್ಮು ಬೇರೆ. ನೀನಾ ಕೆಮ್ತಾ ಇದೀಯಾ? ನಾನು ಎಷ್ಟು ಸ್ಮಾರ್ಟಾಗಿದ್ದೀನಲ್ವಾ?
ಯಪ್ಪ,
ಪಾತಾಗಿದೀಯಾ?
ಹಾಂ,
ನಾ ನೀನು ನನಗೆ ನಮಗೆ ನಾವು ಪಂಚಿಂದ ನೀನೇ ದಪ್ಪ ಅಪ್ಪ ಪತ್ತು ಗೊತ್ತಾ?
ಏನು ಹೇಳ್ದೆ ಅಂತ ನಂಗೆ ಅರ್ಥನೇ ಆಗಲಿಲ್ಲ.
ನಮಗಿಂತ ನೀನೇ ದಪ್ಪ ಆಗಿದ್ಯಾ ಅಂತ ಹೇಳಿದ್ದು.
ನಮ್ಗಿಂತ ನೀನೇ ದಪ್ಪ ಇದೆ ಅಂತೆ.
ಏನವ
ಹ್ಮ್, ನೀ ದಪ್ಪ ಆಗಿಯಾ?
ನಿಮ್ಮ ಅಪ್ಪ ಬರೀ ಇಷ್ಟು ದಿನ ನಿಮ್ಮ ಪಪ್ಪ ಆಡ್ಕೊಂತಿದ್ರು, ಈಗ ನೀನು ಆಡ್ಕೊಂತಿದ್ಯಾ ನನ್ನ?
ಅಮ್ಮ, ನಾನು ಆಡ್ಕೊಂತಿಲ್ಲ,
ಮತ್ತೆ
ಇರೋ ಸತ್ಯ ಹೇಳ್ತೀಯ ಅಲ್ಲ ನಮ್ಮ.
ಇವಳೆ.
ಅವರೇ ಅವ್ರದ್ದು ಯಾಕೋ ಜಾಸ್ತಿ ಆಗ್ತೈತೆ.
ಹ್ಮ್, ನಾನೇನು ಹೇಳ್ಬೋದು?
ನೀನು ತಿನ್ಲಿಲ್ಲ, ಪಪ್ಪಂಗೆ ಕೊಡು ಬೇಗ ಮಲ್ಗನ.
ಇನ್ನು ಇವತ್ತಿನ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you, thank.